ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮೆಲ್ಲರಿಗೂ ಇವತ್ತಿನ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು ಈ ಒಂದು ಪಾಠದ ಕೊನೆಯ ಹಂತವನ್ನ ನಾವು ಬಂದು ತಲುಪಿದ್ದೀವಿ. ಫೋರ್ತ್ ಕ್ಲಾಸ್ನಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ನಾನು ಕೆಲವೊಂದಿಷ್ಟು ಯುಟೆನ್ಸಿಲ್ಸ್ ಅಥವಾ ಪಾತ್ರೆಗಳು ಹೇಗೆ ನಮ್ಗೆ ವಿದ್ಯುತ್ತನ್ನ ತನ್ನ ಮೂಲಕ ಪರಿಚಯಿಸಲು ನಿಮ್ಗೆ ಅಥವಾ ತನ್ನ ಮೂಲಕ ಹಾದು ಹೋಗಲು ಹೇಗೆ ಬಿಡುತ್ತೆ ಅನ್ನೋದ್ರ ಮೂಲ ಅದನ್ನ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೆ. ಸೊ ಅದರ ಒಂದು ಮುಂದುವರೆದ ಭಾಗವನ್ನ ಹೇಳೋದಾದ್ರೆ, ಸೊ ಮತ್ತೆ ನಿಮ್ಗೋಸ್ಕರ ಆ ಒಂದು ಸ್ಕ್ರೀನ್ ಅನ್ನ ಶೇರ್ ಮಾಡ್ತಿದ್ದೀನಿ. ಸೊ ಇದನ್ನೆಲ್ಲ ನಾವು ಕ್ರೋಮಿಯಂ ಪ್ಲೇಟೆಡ್ ಅಂತ ಕರಿತೀವಿ. ಈಗ ಗೋಲ್ಡ್ ಪ್ಲೇಟೆಡ್, ಸಿಲ್ವರ್ ಪ್ಲೇಟೆಡ್ ಯಾವ ತರ ಇರುತ್ತೋ ಆ ರೀತಿಯ ಕ್ರೋಮಿಯಂ ಪ್ಲೇಟೆಡ್ ಅಂತ ಇರುತ್ತೆ. ಸೊ ಇಂತಹ ಪಾತ್ರೆಗಳು ಈ ಸ್ಟೇನ್ಲೆಸ್ ಸ್ಟೀಲ್ಸ್ ಆಗಿರಬಹುದು, ಯಾವ್ದನ್ನ ನೀವು ಇಂಡಕ್ಷನ್ ಬೇಸ್ಡ್ ಕುಕ್ವೇರ್ ಅಥವಾ ಎಲೆಕ್ಟ್ರಿಕ್ ಸ್ಟವ್ ಕುಕ್ವೇರ್ ಅಂತ ಸಹ ಕರಿತೀವಿ. ಅದಕ್ಕೆ ಉಪಯುಕ್ತವಾಗುವಂತಹ ಪಾತ್ರೆಗಳು ಇವೆಲ್ಲವೂ ಆಗಿರುತ್ತೆ. ಮತ್ತೆ ಈ ಒಂದು ವಿಷಯವನ್ನ ಬಗ್ಗೆ ಬಹಳಷ್ಟು ಸಂಶೋಧನೆ ನಡೆಸಿದಂತಹ ವಿಜ್ಞಾನಿಯ ಕುರಿತು ಕೂಡ ನಾವು ಹೋದ್ ಕ್ಲಾಸ್ ನಲ್ಲಿ ತಿಳ್ಕೊಂತಾ ಹೋಗಿದ್ವಿ. ಇವ್ರ ಹೆಸರು ಏನಂತ ಗೊತ್ತಿದ್ಯಾ ನಿಮ್ಗೆ? ಇವರು ಖ್ಯಾತ ಬ್ರಿಟಿಷ್ ರಸಾಯನಶಾಸ್ತ್ರಜ್ಞ ವಿಲಿಯಂ ನಿಕೋಲ್ಸನ್. ಇವರು ವಿದ್ಯುತ್ ದ್ವಾರಗಳನ್ನ ನೀರ್ನಲ್ಲಿ ಮುಳುಗಿಸಿ ಅದರ ಮೂಲಕ ವಿದ್ಯುತ್ ಹರಿಸಿದಾಗ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಗುಳ್ಳೆಗಳು ಉತ್ಪತ್ತಿಯಾಗುತ್ತವೆ ಅಂತ ತೋರ್ಸ್ಕೊಟ್ಟವ್ರು. ಆಕ್ಸಿಜನ್ ಅನಿಲದ ಗುಳ್ಳೆಗಳು ಬ್ಯಾಟರಿಯ ಧನಾಗ್ರಹಕ್ಕೆ, ಧನಾಗ್ರಹ ಅಂತ ಹೇಳಿದ್ರೆ ಒಂದು ಬ್ಯಾಟರಿಯಲ್ಲಿ ಪ್ಲಸ್ ಅಂತೆ ಮೈನಸ್ ಅಂತ ಇರುತ್ತೆ ಚಿಹ್ನೆಗಳು. ಆ ಪ್ಲಸ್ ಚಿಹ್ನೆ ಇರುತ್ತ ಚಿಹ್ನೆ ಇರುತ್ತಲ್ಲ ಆ ಕಡೆ ಜೋಡಿಸಿದ ತುದಿಯಲ್ಲೂ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಋಣಾಗ್ರ ಅಂದ್ರೆ ಮೈನಸ್ ತುದಿಗೆ ಜೋಡಿಸಿದ ವಿದ್ಯುತ್ ದ್ವಾರಗಳಲ್ಲೂ ಉತ್ಪತ್ತಿಯಾಗುತ್ತೆ ಅಂತ ತೋರಿಸ್ಕೊಟ್ಟಂತಹ ವಿಜ್ಞಾನಿಯವರು. ಸೊ ಜೊತೆಗೆ ನಾನು ಕ್ರೋಮಿಯಂ ಪ್ಲೇಟೆಡ್ ಪಾತ್ರೆಗಳಾಗಿರಬಹುದು, ಈ ಕಾರ್ನಲ್ಲಿ ನೀವು ಕಾಣಬಹುದಾದಂತಹ ಸ್ಟೀಲ್ ಪಾತ್ರೆಗಳಾಗಿರ್ಬಹುದು, ಅಂದ್ರೆ ಸ್ಟೀಲ್ ಇಂದ ಮಾಡಿರುವಂತಹ ರಾಡ್ಗಳಾಗಿರ್ಬಹುದು, ಬೈಕ್ ನಲ್ಲಿ ಕಂಡು ಬರುವಂತದ್ದಾಗಿರ್ಬಹುದು, ಸೈಕಲ್ ನಲ್ಲಿ ಕಂಡು ಬರುವಂತದ್ದಾಗಿರ್ಬಹುದು, ಇವೆಲ್ಲವೂ ಕೂಡ ವಿದ್ಯುತ್ ಲೇಪಿತ ಕೆಲವು ವಸ್ತುಗಳು. ನಿಮ್ಗೆ ಉದಾಹರಣೆಗಳಾಗಿ ಕೊಡಿ ಅಂತ ನಿಮ್ಗೆ ಕೇಳಬಹುದು. ಏನಾಗುತ್ತೆ, ಎಸ್ಪೆಷಲಿ ಕ್ರೋಮಿಯಂ ಏನಿರುತ್ತೆ, ಕ್ರೋಮಿಯಂ ವಿಶೇಷವಾದಂತಹ ಹೊಳಪನ್ನ ಹೊಂದಿರುತ್ತೆ, ಒಂದು ಶೈನ್ ಇರುತ್ತೆ. ಇದು ಸಂಕ್ಷಾರಣಕ್ಕೆ ಒಳಗಾಗೋದಿಲ್ಲ. ಸಂಕ್ಷಾರಣ ಅಂತ ಹೇಳಿದ್ರೆ, ಸಂಕ್ಷಾರಣ ಅಂದ್ರೆ ಕೊರೋಷನ್ ಅಂತ ಕರಿತೀವಿ. ಸಂಕ್ಷಾರಣ ಅಂದ್ರೆ ಕೊರೋಷನ್ ಅಂತ ಕರಿತೀವಿ. ಅಂತಹ ಕೊರೋಷನ್ಗಳಿಗೆ ಒಳಗಾಗೋದಿಲ್ಲ ಇದು. ಇವಾಗ ಈ ಒಂದು ಪಾತ್ರೆ ಇದ್ರೆ ಅದ್ರ ಮೇಲೆ ಹಿಂಗ್ ಉಜ್ಜಿದಾಗ ಗೀರು ಅಥವಾ ತರ್ಚ್ ಹೋಗೋದು ಅಂತದ್ದ ಸ್ಕ್ರಾಚಸ್, ತರ್ಚು ಅಂದ್ರೆ ಸ್ಕ್ರಾಚಸ್, ಅಂತದೆಲ್ಲ ವಿರೋಧಿ ಗುಣವನ್ನ ಹೊಂದಿರುತ್ತೆ. ಕ್ರೋಮಿಯಂ ತುಂಬಾ ದುಬಾರಿ ಆದ್ರಿಂದ ವಸ್ತುಗಳನ್ನ ಪೂರ್ಣವಾಗಿ ಕ್ರೋಮಿಯಂನಿಂದ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅದ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿರುತ್ತೆ. ಆದ್ರಿಂದ ವಸ್ತುಗಳನ್ನ ಅಗ್ಗದ ಲೋಹಗಳಿಂದ ಮಾಡಿ ಕ್ರೋಮಿಯಂನ ತೆಳುವಾದ ಪದರವನ್ನ ಅವುಗಳ ಮೇಲೆ ಶೇಖರಣೆಯಾಗುವಂತೆ ಲೇಪನ ಮಾಡ್ತಾರೆ. ಆಭರಣ ತಯಾರಕರು ಬೆಳ್ಳಿ, ಚಿನ್ನದ ವಿದ್ಯುತ್ ಲೇಪನವನ್ನ ಕಡಿಮೆ ಬೆಲೆ ಬಾಳುವ ಲೋಹದ ಮೇಲೆ ಮಾಡುತ್ತಾರೆ. ಈ ಆಭರಣಗಳು ನೋಡಲು ಬೆಳ್ಳಿ ಅಥವಾ ಚಿನ್ನದ ಹಾಗೆ ಕಾಣುವುದಲ್ಲದೆ ಸಾಕಷ್ಟು ಕಡಿಮೆ ಬೆಲೆಯನ್ನ ಹೊಂದಿರುತ್ತೆ. ಸೊ ಈಗ ನಾವು ಜರ್ಮನ್ ಸಿಲ್ವರ್ ಅಂತ ಕೇಳಿರ್ತೀರಾ, ನೀವು ಕೇಳಿರ್ತೀರಾ ಜರ್ಮನ್ ಸಿಲ್ವರ್ ಅಂತ ಕೇಳಿರ್ತೀರಾ. ಆಮೇಲೆ ಈ ಒನ್ ಗ್ರಾಮ್ ಗೋಲ್ಡ್ ಅಂತ ಕೇಳಿರ್ತೀರಾ, ತ್ರೀ ಗ್ರಾಮ್ ಗೋಲ್ಡ್ ಅಂತ ಕೇಳಿರ್ತೀರಾ. ಅಂದ್ರೆ ಅದನ್ನ ಕರಗಿಸಿದ್ರೆ ಅದ್ರಲ್ಲಿ ಬಂಗಾರ ಸಿಗುತ್ತಾ? ಇಲ್ಲ. ಅಂದ್ರೆ ಅದ್ರ ಹೊಳಪು ಒಂದು ಅಗ್ಗದ ಮೆಟಲ್ ಇಂದ, ಲೋಹದಿಂದ ಮಾಡಿದ್ರು ಕೂಡ ಅದ್ರ ಮೇಲೆ ಚಿನ್ನದ ಅಥವಾ ಬೆಳ್ಳಿಯ ವಿದ್ಯುತ್ ಲೇಪನ ಹಾಕೋದ್ರಿಂದ ಅದರ ಹೊಳಪು ಅದು ನೋಡ್ಲಿಕ್ಕೆ ರೇಟ್ ಬೆಳ್ಳಿ ಅಥವಾ ಬಂಗಾರ ಇದ್ದಂಗೆ ಕಾಣ್ತಾ ಹೋಗುತ್ತೆ. ಈ ಆಭರಣಗಳು ನೋಡಲು ಬೆಳ್ಳಿ ಅಥವಾ ಚಿನ್ನದ ಹಾಗೆ ಕಾಣುವುದಲ್ಲದೆ ಸಾಕಷ್ಟು ಕಡಿಮೆ ಬೆಲೆಯನ್ನ ಹೊಂದಿರುತ್ತೆ. ಆಹಾರ ಪದಾರ್ಥಗಳನ್ನ ಸಂಗ್ರಹಿಸಿಡಲು ಉಪಯೋಗಿಸುವ ತವರದ ಕ್ಯಾನ್ಗಳು, ತವರ ತವರ ಅಂದ್ರೆ ಟಿನ್, ತವರ ಅಂದ್ರೆ ಟಿನ್. ಆ ಟಿನ್ನ ಕ್ಯಾನ್ಗಳನ್ನ ಕಬ್ಬಿಣದ ಮೇಲೆ ತವರದ ಲೇಪನವನ್ನ ಮಾಡಿ ತಯಾರಿಸ್ತಾರೆ. ತವರ ಕಬ್ಬಿಣಕ್ಕಿಂತ ಕಡಿಮೆ ಕ್ರಿಯಾಶೀಲ ಲೋಹ. ಹೀಗೆ ಆಹಾರ ಪದಾರ್ಥ ಕಬ್ಬಿಣದ ಸಂಪರ್ಕಕ್ಕೆ ಬರೋದಿಲ್ಲ ಮತ್ತು ಆಹಾರ ಪದಾರ್ಥವು ಹಾಳಾಗದಂತೆ ಸಂರಕ್ಷಿಸಲ್ಪಡುತ್ತದೆ.
ಸೇತುವೆಗಳು ಮತ್ತು ಆಟೋಮೊಬೈಲ್ಗಳಲ್ಲಿ ಕಬ್ಬಿಣವನ್ನ ಅವುಗಳ ಸಾಮರ್ಥ್ಯ ಹೆಚ್ಚಿಸಲು ಉಪಯೋಗಿಸಲಾಗುತ್ತೆ. ಆದರೆ ಕಬ್ಬಿಣವು ಬೇಗ ಸಂಕ್ಷಾರಣಕ್ಕೊಳಗಾಗುತ್ತದೆ ಮತ್ತು ತುಕ್ಕು ಹಿಡಿಯುತ್ತದೆ. ಆದ್ದರಿಂದ ಸಂಕ್ಷಾರಣ ಮತ್ತು ತುಕ್ಕು ಹಿಡಿಯುವುದನ್ನ ತಡೆಯಲು ಕಬ್ಬಿಣದ ಮೇಲೆ ತೆಳುವಾದ ಜಿಂಕ್, ಜಿಂಕ್ ಅಂದ್ರೆ ಸತುವಿನ ಸತುವಿನ ಲೇಪನವನ್ನ ಮಾಡ್ತಾ ಹೋಗ್ತಾರೆ. ಸೊ ಈ ರೀತಿಯಾಗಿ ಲೇಪನವನ್ನ ಮಾಡ್ತಾ ಹೋಗ್ತಾರೆ. ಮತ್ತೆ ವಿದ್ಯುತ್ ಲೇಪನ ಕಾರ್ಖಾನೆಗಳಲ್ಲಿ ಬಳಕೆಯ ನಂತರ ನಿರುಪಯೋಗಿ ವಿದ್ಯುತ್ ವಾಹಕ ದ್ರಾವಣಗಳನ್ನ ವಿಲೇವಾರಿ ಮಾಡೋದು ತುಂಬಾ ಮುಖ್ಯವಾಗುತ್ತೆ. ಇದು ಪರಿಸರವನ್ನ ಮಲಿನಗೊಳಿಸುವ ತ್ಯಾಜ್ಯ. ಪರಿಸರ ರಕ್ಷಣೆಯ ದೃಷ್ಟಿಯಿಂದ ಇಂತಹ ತ್ಯಾಜ್ಯ ವಿಲೇವಾರಿ ನಿರ್ದಿಷ್ಟ ನಿಯಮಗಳಾಗಿದೆ ಅಂತ ಹೇಳ್ತಾ ಇದ್ದಾರೆ. ಏನಿದ್ರ ಅರ್ಥ? ಈಗ ನಮ್ಮ ಮನೆಗಳಲ್ಲೆಲ್ಲ ಹಸಿ ಕಸ ಒಣ ಕಸನ ನಾವು ಸಪ್ರೇಟ್ ಮಾಡ್ತಾ ಹೋಗ್ತೀವಿ. ಹಸಿ ಕಸ, ಒಣ ಕಸ, ಆನಂತರ ವೈದ್ಯಕೀಯ ಕಸ. ಸೊ ಈ ರೀತಿ ಮನೆಗಳಲ್ಲಿ ನಾವು ಸಾಮಾನ್ಯವಾಗಿ ಹಸಿ ಕಸ ಹಸಿ ಕಸ ಅಂತ ಹೇಳಿದ್ರೆ ಈಗ ತರಕಾರಿನ ಕಟ್ ಮಾಡ್ತಿರ್ತೀರಾ, ಸಿಪ್ಪೆ ಏನಿರುತ್ತೆ, ಅಥವಾ ಬೇಳೆಯನ್ನ ಬೇಯಿಸಿ ಬೇಯಿಸಿ ಅದ್ರ ನಂತರ ಅದ್ರ ತಳದಲ್ಲಿ ಏನಿರುತ್ತೆ ಅದು, ಅಥವಾ ಕಾಫಿ ಅಥವಾ ಟೀಯನ್ನ ಸೋಸಿದಾಗ ಆ ವೇಸ್ಟ್ ಏನಿರುತ್ತೆ, ಒಟ್ಟಾರೆ ಯಾವ್ದು ಆ, ಒಂದು ತ್ಯಾಜ್ಯ ಹಸಿಯಾಗಿರುತ್ತೋ ವೆಟ್ಟಾಗಿರುತ್ತೋ ಅದನ್ನ ಈಗ ಗೊಬ್ಬರಕ್ಕೆ ನಾವು ಬಳಸ್ಕೊಂತಾ ಹೋಗಬಹುದು. ಅಂತ ಕಸವನ್ನ ಹಸಿ ಕಸ ಅಂತ ಕರಿತೀವಿ. ಒಣ ಕಸ ಅಂದ್ರೆ ಡ್ರೈ ವೇಸ್ಟ್, ಮನೇಲಿ ಇರುವಂತಹ ಈ ಪೆನ್ಗಳಾಗಿರ್ಬಹುದು ಅಥವಾ ವೇಸ್ಟ್ ಅಂತ ಎಸ್ದಿರುವಂತಹ ಪೇಪರ್ಗಳಾಗಿರ್ಬಹುದು, ಅಥವಾ ಕಸ ಗುಡಿಸಿದಾಗ ಬರುವಂತಹ ಒಣ ಕಸಗಳಾಗಿರ್ಬಹುದು. ಅದನ್ನೆಲ್ಲ ಒಣ ಕಸದ ಬುಟ್ಟಿಗೆ ಹಾಕ್ತೀವಿ. ಇದು ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಇರುವಂತಹ ವೆಟ್ ವೇಸ್ಟ್, ಡ್ರೈ ವೇಸ್ಟ್. ಇದನ್ನ ಹೊರತುಪಡಿಸಿ ವೈದ್ಯಕೀಯ ಕಸ ಅಂತ ಬರುತ್ತೆ, ಅಂದ್ರೆ ಮೆಡಿಕಲ್ ಎಕ್ಸ್ ಮೆಡಿಕಲ್ ವೇಸ್ಟ್ ಅಂತ ಬರುತ್ತೆ. ಸೊ ಅದ್ರಲ್ಲಿ ಏನ್ ಮಾಡ್ತೀವಿ, ಈ ಹಾಸ್ಪಿಟಲ್ಗೆ ಸಂಬಂಧಪಟ್ಟಂತಹ ಸಿರಿಂಜ್. ಈಗ ನಾವು ಹೋದ್ ಕ್ಲಾಸ್ನಲ್ಲಿ ಈಗ ಡಯಾಬಿಟಿಸ್ ಕಾಯಿಲೆಯಿಂದ ಬಳೋರು ಇನ್ಸುಲಿನ್ ನ ತಗೊಂತಾರೆ, ಇನ್ಸುಲಿನ್ ನ ಸಿರಿಂಜ್ ಮೂಲಕ ತಗೊಂತಾರೆ ಅಂತ ಹೇಳಿದ್ದೆ. ಅಂತ ಸಿರಿಂಜ್ ನ ನೀವೆಲ್ಲ ಎಸಿತೀರಾ? ಹಸಿ ಕಸಕ್ ಹಾಕ್ತೀರಾ, ಒಣ ಕಸಕ್ ಹಾಕ್ತೀರಾ? ಇವೆರಡಕ್ಕೂ ಹಾಕ್ಕೂಡ್ದು. ಅದನ್ನ ಸಪ್ರೇಟ್ ಆಗಿ ಮೆಡಿಕಲ್ ವೇಸ್ಟ್ ಅಂತ ಎತ್ತಿಕ್ಬೇಕಾಗತ್ತೆ. ಸಿರಿಂಜ್ ಆಗಿರ್ಬಹುದು, ಅಥವಾ ಕಾಟನ್, ನಾವೇನ್ ಕಾಟನ್ ಅನ್ನ ಹತ್ತಿಯನ್ನ ಬಳಸ್ತೀವಿ ಅದಾಗಿರ್ಬಹುದು, ಸ್ಯಾನಿಟರಿ ಪ್ಯಾಡ್ಸ್ ಗಳಾಗಿರ್ಬಹುದು, ಅಥವಾ ಮಕ್ಳಿದ್ರೆ ಡೈಪರ್ಸ್ ಗಳಾಗಿರ್ಬಹುದು. ಅವುಗಳನ್ನ ಸಪ್ರೇಟ್ ಆಗಿ ಎತ್ತಿಕ್ಬಿಟ್ಟು ನೀವು ಅದನ್ನ ವಿಲೇವಾರಿ ಕಸದ ಜೊತೆಗೆ ವಿಲೇವಾರಿಯನ್ನ ಮಾಡ್ಬೇಕಾಗತ್ತೆ. ಸೊ ಇವೆಲ್ಲವೂ ಕೂಡ ವೈದ್ಯಕೀಯ ಅಥವಾ ಮೆಡಿಕಲ್ ವೇಸ್ಟ್ಗೆ ಹೋಗುತ್ತೆ. ಅದೇ ರೀತಿ ಇನ್ನೊಂದು ಸ ತೆರನಾದಂತಹ ಕಸ ಅಂತ ಹೇಳಿದ್ರೆ ಅದು ಈ ಕಸ. ಈ ಕಸ ಅಂದ್ರೆ ಯಾವ ಕಸ? ಈ ವೇಸ್ಟ್ ಅಂತ ಕರಿತೀವಿ, ಎಲೆಕ್ಟ್ರಾನಿಕ್ ವೇಸ್ಟ್ ಅಂತ ಕರಿತೀವಿ. ಯಾವ್ದ್ಯಾವ್ದು ಬರುತ್ತೆ? ಬ್ಯಾಟರಿ, ಫೋನ್. ಈಗ ಫೋನ್ ಅನ್ನ ಯಾರು ಎಸೆಯಕ್ ಹೋಗಲ್ಲ. ಹಳೇದಾದಂತಹ ಮೊಬೈಲ್ ಫೋನ್ಗಳಿದ್ರೆ, ಅದ್ರ ವೇರಿಯಸ್ ಪಾರ್ಟ್ಸ್ ಗಳಿದ್ರೆ, ಹ್ಮ್ ಆಟೋಮೊಬೈಲ್ ಪಾರ್ಟ್ಸ್, ಶೆಲ್, ಬೇರೆ ಇನ್ನೇನೇನ್ ಬರುತ್ತೆ ಈ ಕಸಗಳಿಗೆ? ಸೊ ಮನೇಲಿ ಉಪಯೋಗಿಸುವಂತಹ ಶೆಲ್ ಆಗಿರಬಹುದು, ಬ್ಯಾಟ್ರಿ ಆಗಿರಬಹುದು, ಚಾರ್ಜರ್ ವೈರ್ಗಳಾಗಿರ್ಬಹುದು, ಹಾ ಅಥವಾ ಮನೆಗೆ ಇವಾಗ ಮನೆ ಕಟ್ಟಿಸ್ತಾ ಇದ್ರೆ ಎಷ್ಟೊಂದು ಈ ವೇಸ್ಟ್ ಗಳಿರ್ತವೆ, ಎಲೆಕ್ಟ್ರಿಕ್ ವೈರ್ಸ್ ಗಳಾಗಿರ್ಬಹುದು. ಅವುಗಳನ್ನ ಕೂಡ ನೀವು ಸಪ್ರೇಟ್ ಆಗಿ ಒಂದು ಕಸದ ಬುಟ್ಟಿಯಲ್ಲಿ ಅಥವಾ ಒಂದು ಕವರ್ ನಲ್ಲಿ ಕಟ್ಬಿಟ್ಟು ಸಪ್ರೇಟ್ ಆಗಿ ಅವುಗಳನ್ನ ವಿಲೇವಾರಿ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಇದು ಪರಿಸರವನ್ನ ಮಲಿನಗೊಳಿಸ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ಯೋಚನೆ ಮಾಡಿ ಈ ರೀತಿಯಾಗಿ ನೀವು ನಡ್ಕೊಂಡ್ರೆ ಮಾತ್ರ ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಆಗ್ಲಿಕ್ಕೆ ಸಾಧ್ಯ ಅಥವಾ ಒಂದು ಒಳ್ಳೆಯ ನಾಗರಿಕರಾಗ್ಲಿಕ್ಕೆ ಸಾಧ್ಯ ಅಲ್ವಾ? ಸೊ ಆದ್ರಿಂದ ಹಸಿ ಕಸ, ಒಣ ಕಸ, ವೈದ್ಯಕೀಯ ಕಸ, ಈ ಕಸ ಈ ರೀತಿ ಡಿಫ್ರೆನ್ಶಿಯೇಟ್ ಮಾಡುವಂಥದ್ನ ನೀವು ಕಲ್ತ್ಕೊಳ್ಬೇಕಾಗತ್ತೆ. ಅದು ಬಹಳ ಇಂಪಾರ್ಟೆಂಟ್ ಆಗಿ ಇರುತ್ತೆ. ಅದೇ ರೀತಿ ನಾವು ಈ ಒಂದು ಪಾಠವನ್ನ ಇಲ್ಲಿಗೆ ಮುಗಿಸುವಂತಹ ಸಮಯವಾಗಿದೆ. ಸೊ ಈ ಪಾಠದಲ್ಲಿ ನೀವು ಕಲ್ತಿರುವಂತಹದ್ದು ಏನೇನು? ಕೆಲವು ದ್ರಾವಣಗಳು ಉತ್ತಮ ವಾಹಕಗಳು ಮತ್ತು ಕೆಲವು ದ್ರಾವಣಗಳು ದುರ್ಬಲ ವಾಹಕಗಳಾಗಿರುತ್ತೆ. ನಿಂಬೆ ರಸ, ಉಪ್ಪಿನ ನೀರು ಇವೆಲ್ಲ ಉತ್ತಮ ವಾಹಕ, ಸಕ್ಕರೆಯ ರಸ ಇವೆಲ್ಲ ದುರ್ಬಲ ವಾಹಕ, ಆಯ್ತಾ? ಸೊ ದುರ್ಬಲ ಅಂದ್ರೆ ಅದ್ರ ಮೂಲಕ ವಿದ್ಯುತ್ ಪ್ರವಹಿಸದೇ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಸೊ we telling ದುರ್ಬಲ, ನಾವು ವಿರೋಧಕ ಅಂತ ಹೇಳ್ತಾ ಇಲ್ಲ. ದುರ್ಬಲ ಅಂದ್ರೆ ಬ್ಯಾಡ್ ಕಂಡಕ್ಟರ್, ವಿರೋಧಕ ಅಂದ್ರೆ ಕಂಪ್ಲೀಟ್ ಆಗಿ ಎಲೆಕ್ಟ್ರಿಕ್ ರೆಸಿಸ್ಟೆಂಟ್ ಆಗಿರುತ್ತೆ, ಅಂತಹವಂತೂ ಅಲ್ಲ. ವಿದ್ಯುತ್ ಹರಿಯಲು ಬಿಡುವ ಹೆಚ್ಚಿನ ದ್ರಾವಣಗಳು ಆಮ್ಲ, ಪ್ರತ್ಯಾಮ್ಲ ಅಥವಾ ಲವಣಗಳ ದ್ರಾವಣಗಳೇ ಆಗಿರುತ್ತವೆ. ಇನ್ನು ವಿದ್ಯುತ್ ವಾಹಕ ದ್ರಾವಣಗಳ ಮೂಲಕ ವಿದ್ಯುತ್ ಹರಿದಾಗ ರಾಸಾಯನಿಕ ಕ್ರಿಯೆ ನಡೆಯುತ್ತೆ. ಇದರಿಂದಾಗಿ ಪರಿಣಾಮವನ್ನ ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮ ಅಂತ ಕರೀತಾರೆ. ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮ ಅಂತ ಹೇಳಿದ್ರೆ ಏನು? ವಿದ್ಯುತ್ ವಾಹಕ. ವಿದ್ಯುತ್ ವಾಹಕ ಅಂತ ಹೇಳಿದ್ರೆ ಎಲೆಕ್ಟ್ರಾಡ್ ಏನಿರುತ್ತೆ ಅದ್ರ ದ್ರಾವಣಗಳ ಮೂಲಕ ವಿದ್ಯುತ್ ಹರಿದಾಗ ರಾಸಾಯನಿಕ ಕ್ರಿಯೆ ನಡೆಯುತ್ತೆ. ಆ ರಾಸಾಯನಿಕ ಕ್ರಿಯೆಯನ್ನ ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮ ಅಂತ ಕರೀತಾರೆ. ಇನ್ನು ವಿದ್ಯುತ್ ಶಕ್ತಿ ಬಳಸಿ ಒಂದು ವಸ್ತುವಿನ ಮೇಲೆ ಇನ್ನೊಂದು ಅಪ್ ಅಪೇಕ್ಷಣೀಯ ಲೋಹದ ತೆಳು ಪದರ ಲೇಪನ ಮಾಡುವ ಪ್ರಕ್ರಿಯೆಗೆ ವಿದ್ಯುತ್ ಲೇಪನ ಅಂತ ಕರೀತಾರೆ. ಸೊ ಅರ್ಥ ಆಯ್ತಾ? ವಿದ್ಯುತ್ ದ್ವಾರ ಅಂದ್ರೆ ಏನು, ವಿದ್ಯುತ್ ಲೇಪನ ಅಂದ್ರೆ ಎಲೆಕ್ಟ್ರೋಪ್ಲೇಟಿಂಗ್ ಅಂತ ಕರಿತೀವಿ ನಾವ್ ಅದನ್ನ. ಅರ್ಥ ಆಯ್ತಾ? ಮತ್ತೆ ದ್ಯುತಿ ಉತ್ಸರ್ಜಕ ಡಯೇಟ್ಗಳು ಅಂದ್ರೆ ಇದನ್ನ ದ್ಯುತಿ ಉತ್ಸರ್ಜಕ ಡಯೋಡ್ಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ದ್ಯುತಿ ಉತ್ಸರ್ಜಕ ಡಯೋಡ್ಗಳು. ಸೊ ಇವೆಲ್ಲವನ್ನ ನೀವು ಈ ಪದಗಳನ್ನೆಲ್ಲ ಕಲಿಬೇಕಾಗತ್ತೆ. ಇದು ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳ ಪಾಠ. ಮುಂದಿನ ಕ್ಲಾಸ್ ಅಂದ್ರೆ ಮುಂದಿನ ಸೋಮವಾರ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಬಹು ಆಯ್ಕೆಯ ಪ್ರಶ್ನೆ, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇರುತ್ತೆ, ಅದಕ್ಕೆ ಪ್ರಿಪೇರ್ ಆಗಿ ಬನ್ನಿ. ಈಗ ನಾನು ನಿಮ್ಗೆ ಉಪಯುಕ್ತವಾಗ್ಲಿ ಅಂತ ಅಂದ್ಬಿಟ್ಟು ಎಷ್ಟೊಂದ್ಸಲ ನಾನು ಹೇಳಿದೆ, ಎಲೆಕ್ಟ್ರಿಕ್ ಸ್ಟವ್ ಅಂತ ಇರುತ್ತೆ, ಇಂಡಕ್ಷನ್ ಗ್ಯಾಸ್ ಸ್ಟವ್ ಅಂತ ಇರುತ್ತೆ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ತಿಳಿದಿರೋಲ್ಲ ಅಥವಾ ನೀವು ನೋಡಿಲ್ದೇ ಇರೋ ಏನಾದ್ರು ಆಗಿದ್ರೆ ಈ ಒಂದು ವಿಡಿಯೋ ಮೂಲ ಈ ಒಂದು ಆ ಇಮೇಜಸ್ ಮೂಲಕ ನೋಡ್ಕೊಂತಾ ಹೋಗಬಹುದು. ಕ್ಷಮೆ ಇರ್ಲಿ, ಸೊ ನನ್ಗೆ ಸ್ವಲ್ಪ ಗಂಟ್ಲು ಇರಿಟೇಷನ್ ಆಗುತ್ತೆ. ಓಕೆ, ಸೊ ಇದು ನೋಡಿ, ಇದನ್ನ ನಾವು ಇಂಡಕ್ಷನ್ ಬೇಸ್ಡ್ ಸ್ಟವ್ ಅಂತ ಕರಿತೀವಿ. ಇಲ್ಲಿ ವಿದ್ಯುತ್ನ ಉಪಯೋಗಿಸ್ಕೊಂಡು ಈ ಬಟನ್ಸ್ ಗಳು ಏನಿರುತ್ತೆ ಅದ್ರ ಮೂಲಕ ಈ ಒಂದು ಪಾತ್ರೆ, ಇಂಥ ಅದಕ್ಕೆ ಅಂತಾನೆ ಸಪರೇಟ್ ಆಗಿರುವಂತಹ ಪಾತ್ರೆ ಇರುತ್ತೆ. ಇಂಡಕ್ಷನ್ ಬೇಸ್ಡ್ ಯುಟೆನ್ಸಿಲ್ಸ್ ಅಂತ ಕರಿತೀವಿ ನಾವು ಅದಕ್ಕೆ. ಅಂದ್ರೆ ಇಂಡಕ್ಷನ್ ಕುಕ್ಕರ್ ಅಲ್ಲಿ, ಇಂಡಕ್ಷನ್ ಸ್ಟವ್ ನಲ್ಲಿ ಬಳಸಬಹುದಾದಂತಹ ಪಾತ್ರೆಗಳು, ಸಾಮಾನ್ಯವಾಗಿ ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆಗಳೇನಿರುತ್ತೆ, ಸೊ ಅಂತಹವುಗಳನ್ನ ನಾವು ಬಳಸಬಹುದು. ಈ ಅಲ್ಯೂಮಿನಿಯಂ, ಇಂಡಾಲ್ಯೂಮಿನಿಯಂ ಅಂತ ಕರಿತೀವಿ, ಅದನ್ನೆಲ್ಲ ಬಳಸ್ಲಿಕ್ಕೆ ಆಗಲ್ಲ. ಅರ್ಥ ಆಯ್ತಾ? ಸೊ ಇದ್ರಲ್ಲಿ ನೀವು ಕಾಫಿ ಕಾಯಿಸ್ಕೊಬಹುದು, ಟೀ ಮಾಡ್ಕೊಬಹುದು, ನೀರನ್ನ ಬಿಸಿ ಮಾಡ್ಕೊಬಹುದು, ಅನ್ನ ಮಾಡ್ಕೊಬಹುದು, ಸಾರನ್ನ ಮಾಡ್ಕೊಬಹುದು. ಸೊ ಕ್ವಿಕ್ ಆಗಿ ನೀವು ಈಸಿಯಾಗಿ ಮಾಡ್ಕೊಬಹುದು ಕೆಲವೊಂದಿಷ್ಟು ಪದಾರ್ಥಗಳನ್ನ ಇಂಡಕ್ಷನ್ ಬೇಸ್ಡ್ ಕುಕ್ವೇರ್ ಅಂತ ಕರಿತೀವಿ. ಅದೇ ರೀತಿ ಎಲೆಕ್ಟ್ರಿಕ್ ಸ್ಟವ್ ನೋಡಬಹುದು. ಇದು ಎಲೆಕ್ಟ್ರಿಕ್ ಸ್ಟವ್ ಪೋರ್ಟಬಲ್ ಆಗುತ್ತೆ. ಪೋರ್ಟಬಲ್ ಅಂದ್ರೆ ಒಂದು ಪ್ರದೇಶದಿಂದ ಇನ್ನೊಂದು ಜಾಗಕ್ಕೆ ನಾವು ತೆಗೆದುಕೊಂಡು ಹೋಗ್ಬಹುದು. ಇದಕ್ಕೊಂದು ಸ್ವಿಚ್ ಕೊಟ್ಟಿರ್ತಾರೆ, ಅದನ್ನ ಕನೆಕ್ಟ್ ಮಾಡಿದ್ರೆ ಆಯ್ತು. ಈ ರೀತಿ ಇದ್ರಲ್ಲೂ ಸಹ ನಾವು ಅಡಿಗೆಯನ್ನ ಮಾಡ್ಕೊಳ್ಲಿಕ್ಕೆ ಇದು ಕೂಡ ಬಹಳ ಉಪಯುಕ್ತವಾಗಿರುತ್ತೆ. ಓಕೆ, ಸೊ ಗೊತ್ತಿಲ್ಲದೆ ಇರೋರು, ನೋಡಿಲ್ದೇ ಇರೋರು ಇದನ್ನ ನೋಡಬಹುದು. ಇಂಡಕ್ಷನ್ ಸ್ಟವ್, ಎಲೆಕ್ಟ್ರಿಕ್ ಸ್ಟವ್ಗಳು ಈ ರೀತಿಯಾಗಿ ಇರುತ್ತೆ. ಈಗ ನೆಕ್ಸ್ಟ್ ಇದು ಕಲ್ತಿದ್ದಾಯ್ತು, ನಾವ್ ನೆಕ್ಸ್ಟ್ ಟಾಪಿಕ್ ಕಡೆಗೆ ಗಮನ ಹರಿಸೋಣ. ಸೊ ನೆಕ್ಸ್ಟ್ ಟಾಪಿಕ್ ಬಂದು ಈ ಇಂಡಕ್ಷನ್ ಅಡುಗೆ ಅನ್ನೋದು ನಾವ್ ಹೇಗ್ ಮಾಡ್ತಾ ಹೋಗ್ತೀವಿ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಸೊ ಅದನ್ನು ಕೂಡ ನಾನ್ ನಿಮ್ಗೆ ಶೇರ್ ಮಾಡ್ತೀನಿ.
ನೋಡಬಹುದು ಇಲ್ಲಿ. Induction ಅಡುಗೆಯು ಕಾಂತೀಯ ಕ್ಷೇತ್ರವನ್ನ, ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನ ಸೃಷ್ಟಿಸುವ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಮಡಕೆ ಮತ್ತು ಅಡುಗೆ ಮೇಲ್ಮೈ ಕೆಳಗೆ ಕಾಂತೀಯ ಸುರುಳಿಗಳು ವಿದ್ಯುತ್ ಕಾಂತೀಯ ಕ್ಷೇತ್ರದಲ್ಲಿ ಸೃಷ್ಟಿಯಾದ ಶಕ್ತಿಯ ಪಾತ್ರೆಯ ವಿಷಯವನ್ನ ಬಿಸಿ ಮಾಡ್ತಾ ಹೋಗುತ್ತೆ. ಸೊ ಇದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್ ಅಂತ ನಾವ್ ಏನ್ ಕರಿತೀವಿ, ಸೊ ವಿದ್ಯುತ್ ಕಾಂತೀಯ ಕ್ಷೇತ್ರ. I repeat, ವಿದ್ಯುತ್ ಕಾಂತೀಯ ಕ್ಷೇತ್ರ ಅಂತ ಹೇಳಿದ್ರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್ಗಳ ಮೂಲಕ ಒಂದು ಮಾಡುವಂತಹ ಅಡುಗೆ ಬಿಸಿಯಾಗೋದಾಗಿರ್ಬಹುದು, ಈ ರೀತಿಯಾಗಿ ಅದು ಸಹಾಯಕವಾಗಿ ಇರುತ್ತೆ. ಅದರ ಪರಿಣಾಮವಾಗಿ ಶಾಖವು ಗಾಜಿನ ಕೆಳಗೆ ಅಲ್ಲ, ನೇರವಾಗಿ ಪ್ಯಾನ್ ನಲ್ಲಿ ಉತ್ಪತ್ತಿಯಾಗುತ್ತೆ. ಪ್ಯಾನ್ ನ ತೆಗೆದ ನಂತರ ಮೇಲ್ಮೈಯನ್ನ ತ್ವರಿತವಾಗಿ ತಂಪಾಗಿಸಲು ಅನುವು ಮಾಡಿಕೊಡ್ತಾ ಬರುತ್ತೆ. ಸೊ ಇದು ಒಂದು Induction Stove ಅನ್ನೋದು ಯಾವ ರೀತಿಯಾಗಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನ ಉಪಯೋಗಿಸ್ಕೊಂಡು ಕೆಲಸವನ್ನ ನಿರ್ವಹಿಸುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. ಸೊ ಈ ಪಾಠ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹೇಗೆ ವಿದ್ಯುತ್ ವಾಹಕಗಳ ಮೂಲಕ, ದ್ರಾವಣಗಳ ಮೂಲಕ ವಿದ್ಯುತ್ ಅನ್ನೋದು ಹರಿದಾಗ ಅಲ್ಲಿ ರಾಸಾಯನಿಕವಾದಂತಹ ಪರಿವರ್ತನೆಗಳು ಆಗ್ತಾ ಬರುತ್ತೆ. ಇಂತಹ ರಾಸಾಯನಿಕ ಕ್ರಿಯೆ ಕುರಿತು ನಾವು ಕಲ್ತ್ವಿ. ಅದೇ ರೀತಿ ವಿದ್ಯುತ್ ಶಕ್ತಿಯನ್ನ ಬಳಸಿ ಪಾತ್ರೆಗಳ ಮೇಲೆ ಅಥವಾ ವಸ್ತುಗಳ ಮೇಲೆ ವಿದ್ಯುತ್ ಲೇಪನವನ್ನ ಮಾಡೋದ್ರ ಬಗ್ಗೆ ಕೂಡ ನಾವು ತಿಳ್ಕೊಂತಾ ಹೋದ್ವಿ. ಸೊ ಅದೇ ರೀತಿ ಇಂತಹ ಕಸವನ್ನ ಹೇಗೆ ವಿಲೇ ವಿಲೇವಾರಿ ಮಾಡ್ಬೇಕು, ಈ ವೇಸ್ಟ್ ಅನ್ನ ಅನ್ನೋದ್ರ ಬಗ್ಗೆ ಕೂಡ ನಾವು ತಿಳ್ಕೊಂತಾ ಹೋದ್ವಿ ಈ ಪಾಠದಲ್ಲಿ. ಈಗ ಮುಂದಿನ ಪಾಠದ ಕಡೆಗೆ ಗಮನ ಹರಿಸ್ತಾ ಹೋಗೋಣ. ಮುಂದಿನ ಪಾಠ ಕೆಲವು ನೈಸರ್ಗಿಕ ವಿದ್ಯಮಾನಗಳು. ಕೆಲವು ನೈಸರ್ಗಿಕ ವಿದ್ಯಮಾನಗಳು. ನೀವು ನಿಮ್ ಹೋದ್ ಕ್ಲಾಸ್ನಲ್ಲಿ ಗಾಳಿ, ಬಿರುಗಾಳಿ, ಚಂಡಮಾರುತ ಬಗ್ಗೆ ಓದಿ ತಿಳಿದಿರಬಹುದು. ಈ ಗಾಳಿ, ಬಿರುಗಾಳಿ, ಸುಂಟರ ಗಾಳಿ, ತಂಗಾಳಿ ಇವೆಲ್ಲ ಏನು ಫಿಲಂಗಳ ಹೆಸರು ಮೇಡಮ್ ಅಲ್ವಾ? ಇಲ್ಲ, ಇವು ಫಿಲಂಗಳ ಹೆಸರು ಹೌದು, ಕೆಲವೊಂದು ನೈಸರ್ಗಿಕ ವಿದ್ಯಮಾನಗಳು ಕೂಡ ಹೌದು. ಚಂಡಮಾರುತಗಳು ಮಾನವನ ಜೀವಕ್ಕೆ ಹಾಗೂ ಸಂಪತ್ತಿಗೆ ಹೆಚ್ಚು ಹಾನಿ ಮಾಡುತ್ತದೆ ಅನ್ನೋದು ಕೂಡ ನಾವು ನೋಡಿದ್ವಿ. ಇವೆಲ್ಲವೂ ಕೂಡ ವಿನಾಶಕಾರಿ.
ಡಿಸ್ಟ್ರಕ್ಟಿವ್ ಆಗಿ ಇರುತ್ತೆ ಈ ನೈಸರ್ಗಿಕ ವಿದ್ಯಮಾನ, ಚಂಡಮಾರುತ ಆಗಿರಬಹುದು, ಬಿರುಗಾಳಿ ಆಗಿರಬಹುದು, ಇವೆಲ್ಲವೂ. ಈಗ ಈ ವಿನಾಶಕಾರಿ ವಿದ್ಯಮಾನಗಳಿಂದ ನಮ್ಮನ್ನ ಸ್ವಲ್ಪ ಮಟ್ಟಿಗಾದ್ರೂ ಹೇಗೆ ಕಾಪಾಡ್ಕೊಳ್ಬಹುದು ಅಂತ ತಿಳಿದಿರುವಿರಿ. ಈ ಘಟಕದಲ್ಲಿ ನಾವು ಮತ್ತೆರಡು ವಿದ್ಯಮಾನಗಳ ಬಗ್ಗೆ ಚರ್ಚಿಸೋಣ. ಅವುಗಳೇ ಮಿಂಚು ಮತ್ತು ಭೂಕಂಪಗಳು. ಈ ವಿದ್ಯಮಾನಗಳಿಂದ ಉಂಟಾಗುವ ವಿನಾಶಗಳನ್ನ ಕಡಿಮೆಗೊಳಿಸಲು ತೆಗೆದುಕೊಳ್ಳಬೇಕಾದಂತಹ ಕ್ರಮಗಳ ಬಗ್ಗೆ ಕೂಡ ನಾವು ಚರ್ಚಿಸ್ತಾ ಹೋಗೋಣ. ಸೊ ಆದ್ರಿಂದ ನಿಮ್ಗೆ ಗೊತ್ತಾಗಿರುತ್ತೆ ಡಿಸ್ಟ್ರಕ್ಟಿವ್ ಅಥವಾ ವಿನಾಶಕಾರಿಯಾಗಿರುವಂತಹ ಎರಡು ವಿಷಯ, ಒಂದು ಮಿಂಚು, ಇನ್ನೊಂದು ಭೂಕಂಪ. ಇದ್ರ ಬಗ್ಗೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಂತಾ ಹೋಗೋಣ. ಅದರಲ್ಲಿ ಫಸ್ಟ್ ಮಿಂಚು. ಮಿಂಚು ಅಂದ ತಕ್ಷಣ ನಿಮ್ಗೆ ಏನ್ ನೆನಪಾಗುತ್ತೆ? ಚಂದವಾಗಿರುವಂತಹ ಹೆಸರು ಅಲ್ವಾ? ವಿದ್ಯುತ್ ಕಂಬಗಳಲ್ಲಿ ವಿದ್ಯುತ್ ತಂತಿಗಳು ಸಡಿಲವಾಗಿ ಇರುವುದ್ರಿಂದ ಉಂಟಾಗುವ ಬೆಂಕಿಯ ಕಿಡಿಗಳನ್ನ ನೀವು ನೋಡಿರಬಹುದು. ಈ ವಿದ್ಯಮಾನವು ಗಾಳಿ ಬೀಸಿದಾಗ ಮತ್ತು ತಂತಿಗಳು ಅಲುಗಾಡಿಸಿದಾಗ ಉಂಟಾಗುವುದು ಸರ್ವೇ ಸಾಮಾನ್ಯ. ಹಾಗೆಯೇ ಪ್ಲಗ್ ಮತ್ತು ಅದರ ಸಾಕೆಟ್ ನಲ್ಲಿ ಸಡಿಲವಾಗಿದ್ದಾಗ್ಲೂ ಕೂಡ ಕಿಡಿಗಳನ್ನ ನೀವು ನೋಡಬಹುದು. ನಾವ್ ಇದನ್ನ ಏನಂತ ಹೇಳ್ತೀವಿ? ಶಾರ್ಟ್ ಸರ್ಕ್ಯೂಟ್ ಅಥವಾ ಹಾಗೆ ಮಿಂಚು ಸಹ ಒಂದು ವಿದ್ಯುತ್ ಕಿಡಿ ಅಂತ ನಾವು ನೋಡಬಹುದು. ಅಂದ್ರೆ ಅದರ ಪ್ರಮಾಣ ಅಧಿಕವಾಗಿರುತ್ತೆ. ಓಕೆ, ಇವಾಗ ಒಂದು ಸಾಕೆಟ್ ಇರುತ್ತೆ, ಈ ರೀತಿಯಾಗಿರುತ್ತೆ. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ಐರನ್ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ. ಈಗ ಐರನ್ದು ಸ್ವಿಚ್ ಈ ರೀತಿಯಾಗಿ ಇರುತ್ತೆ, ಈ ರೀತಿಯಾಗಿರುತ್ತೆ. ಮೂರು ಮೂರು ಲೈನ್ ಇರುತ್ತೆ ಹೀಗೆ. ಈ ಸ್ವಿಚ್ನ ಇದ್ರೊಳಗ್ ಹಾಕ್ದಾಗ ಅದು ಸ್ವಲ್ಪ ಸಡಿಲವಾಗಿದ್ರೆ ಇಲ್ಲಿ ಏನಾಗುತ್ತೆ, ಕೆಲವೊಂದು ಕಿಡಿಗಳನ್ನ, ಬೆಂಕಿ ಕಿಡಿಗಳನ್ನ, ಸ್ಪಾರ್ಕ್ಗಳನ್ನ ನೀವು ನೋಡಬಹುದು. ಅದೇ ರೀತಿ ಒಂದು ಎಲೆಕ್ಟ್ರಿಕ್ ಸ್ಪಾರ್ಕ್ ಅಂತ ಹೇಳಿದ್ರೆ ಅದು ಮಿಂಚು ಅಂತ ನಾವು ಕರಿತೀವಿ. ಪ್ರಾಚೀನ ಕಾಲದ ಮಾನವರಿಗೆ ಈ ಬೆಂಕಿ ಕಿಡಿಗಳ ಬಗ್ಗೆ ಅರಿವೇ ಇರ್ಲಿಲ್ಲ. ಆದ್ರಿಂದ ಮಿಂಚಿನ ಬಗ್ಗೆ ಭಯಭೀತರಾಗಿ ಇದು ದೇವರ ಕ್ರೋಧವಿರಬಹುದು, ದೇವರಿಂದ ನಮ್ಮಲ್ಲಿಗೆ ಬಂದಿದೆ ಅಂತ ಭಾವಿಸಿದ್ರು. ಅಂದ್ರೆ ವ್ರತ್ ಅಂತ ಹೇಳ್ತೀವಿ ನಾವು. ವ್ರತ್ ಅಂದ್ರೆ ವ್ರತ ಅದಲ್ಲ, ವ್ರತ್ ಅಂತ ಹೇಳಿದ್ರೆ ಶಾಪ ಅಂತ ಅರ್ಥ.
ಶಾಪ ಅಂತ ಅರ್ಥ. ಅರ್ಥ ಆಯ್ತಾ? ದೇವರಿಂದ ನಮ್ಮಲ್ಲಿಗೆ ಬಂದಿದೆ ಅಂತ ಭಾವಿಸ್ತಾ ಇದ್ರು. ಆದ್ರೆ ಮಿಂಚು ಮೋಡಗಳಲ್ಲಿ ಶೇಖರಣೆಯಾಗಿರುವ ಆವೇಶ ಕಣಗಳಿಂದ ಉಂಟಾಗತ್ತೆ ಎಂಬುದು ಈಗ ಅರ್ಥವಾಗಿದೆ. ಮಿಂಚಿಗೆ ಹೆದರಿ ಭಯಪಡುವ ಅವಶ್ಯಕತೆ ಇಲ್ಲ. ಆದ್ರೆ ಈ ಭಯಾನಕ ಕಿಡಿಗಳಿಂದ ನಮ್ಮನ್ನ ರಕ್ಷಿಸಿಕೊಳ್ಳಲು ಸೂಕ್ತ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಳ್ಬೇಕಾಗತ್ತೆ. ಯಾಕಂದ್ರೆ ಎಷ್ಟೋ ಸಲ ನಾವು ಟಿವಿ ನ್ಯೂಸ್ಗಳಲ್ಲಿ ನಾವು ನೋಡಿರ್ತೀರಾ, ಮಿಂಚ್ ಹೊಡೆದು ಯಾರೋ ಹೃದಯಾಘಾತ ಆಯ್ತು, ಅಥವಾ ಇನ್ಯಾರೋ ಸತ್ ಹೋದ್ರು, ಅಥವಾ ಬೆಂಕ್ ಮರಕ್ಕೆ ಬೆಂಕಿ ತಗಲ್ತು, ಅದ್ರ ಬುಡದಲ್ಲಿ ಇದ್ದವರು ತೀರ್ಕೊಂಡ್ರು, ಹೀಗೆ ಹಲವಾರು ವಿಷಯಗಳನ್ನ ನಾವು ಕಲಿತಾ ಕೇಳ್ತಾ ಇರ್ತೀವಿ. ಸೊ ಈ ಮಿಂಚು ಅಂದ್ರೆ ಏನು, ಅದು ಯಾವ ರೀತಿ ಕೆಲಸ ಮಾಡುತ್ತೆ, ನಮ್ಮನ್ನ ನಾವು ಹೇಗೆ ಅದರಿಂದ ಕಾಪಾಡ್ಕೊಳ್ಬಹುದು ಅನ್ನೋದನ್ನ ಕೂಡ ಇವತ್ತಿನ ಈ ಚಾಪ್ಟರ್ ನಲ್ಲಿ ನಾವು ತಿಳ್ಕೊಳ್ತಾ ಹೋಗಬಹುದು. ಸೊ ಕೆಲವೊಂದಿಷ್ಟು ಇಮೇಜಸ್ ನಿಮ್ಗೋಸ್ಕರ ತಂದಿದ್ದೀನಿ ನಾನು. ನೋಡಿದ್ರಾ? ಮಿಂಚು ಅನ್ನೋದು ಈ ರೀತಿಯಾಗಿ ಇರುತ್ತೆ. ಇದೇನೋ ಸಿಂಪಲ್ ಆಗಿದೆ, ಬಟ್ ಇದ್ರಲ್ಲಿರೋ ಸ್ವಲ್ಪ ಭಯಾನಕವಾಗಿದೆ. ಈ ರೀತಿ ಒಂದು ಮಿಂಚನ್ನ ನೋಡಿದಾಗ ನಮ್ಗೆ ಆಬ್ವಿಯಸ್ಲಿ ಭಯಭೀತರಾಗ್ಬಿಡ್ತೀವಿ, ಏನಿದು ಇಷ್ಟೊಂದು ಎಲೆಕ್ಟ್ರಿಕ್ ಕಿಡಿಗಳನ್ನ ನಾವ್ ನೋಡ್ತಾ ಇದೀವಲ್ಲ ಅಂತ ನಮ್ಗೆ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಸೊ ಮಿಂಚು ಅನ್ನೋದು ಸಾಮಾನ್ಯವಾಗಿ ಹೀಗೆ ಇರುತ್ತೆ. ಓಕೆ, ಸೊ ಈಗ ಈ ಮಿಂಚಿನ ಬಗ್ಗೆ ನಾವು ಸ್ವಲ್ಪ ಹಿಸ್ಟ್ರಿ ಅಥವಾ ಇತಿಹಾಸವನ್ನ ತಿಳ್ಕೊಂತ ಹೋಗೋಣ. ಈ ಗ್ರೀಕರು ಕಂಡಂತೆ ಮಿಂಚಿನ ಕಿಡಿಗಳ ಬಗ್ಗೆ ನಾವು ತಿಳ್ಕೊಂತ ಹೋಗೋಣ. ನೋಡಿ, ಪ್ರಾಚೀನ ಕಾಲದ ಗ್ರೀಕರಿಗೆ ಸುಮಾರು ಕ್ರಿಸ್ತ ಪೂರ್ವ ಕ್ರಿಸ್ತ ಪೂರ್ವ ಪೂರ್ವ ಬಿಫೋರ್ ಕ್ರೈಸ್ಟ್ ಅಂತೀವಲ್ಲ, ಸಿಕ್ಸ್ ಹಂಡ್ರೆಡ್ ಬಿ ಸಿ ಅಂತ ಬರಿತೀವಿ, ಅಥವಾ ಕನ್ನಡದಲ್ಲಿ ಕ್ರಿಸ್ತ ಪೂರ್ವ ಅಂತ ಹೀಗೆ ಬರಿತೀವಿ. ಕ್ರಿಸ್ತ ಪೂರ್ವ ಆರ್ನೂರರಲ್ಲಿಯೇ ಶಿಲಾರಾಲ ಶಿಲಾರಾಳವನ್ನು ಕುರಿಯ ತುಪ್ಪಳ ತುಪ್ಪಳಕ್ಕೆ ಉಜ್ಜಿದಾಗ ಅದು ಕೂದಲಿನಂತಹ ಹಗುರ ವಸ್ತುವನ್ನ ಆಕರ್ಷಿಸುತ್ತದೆ ಅಂತ ತಿಳಿದಿತ್ತು. ಅಂದ್ರೆ ಅಷ್ಟು ವರ್ಷಗಳ ಹಿಂದೆಯೇ. ಶಿಲಾರಾಲ ಅಂದ್ರೆ ಅಂಬರ್ ಅಥವಾ ಪಳೆಯುಳಿಕೆ ಅಂತ ನಾವ್ ಅದನ್ನ ಕರಿತೀವಿ. ಅರ್ಥ ಆಯ್ತಾ? ಅದನ್ನ ಏನ್ ಮಾಡ್ತಾರೆ, ಕುರಿಯ ತುಪ್ಪಳ, ತುಪ್ಪಳ ಅಂದ್ರೆ ಅದ್ರ ಫರ್ ಏನಿರುತ್ತೆ, ಹಿಂಗೆ ಒಂದು ಕುರಿ ಅಂದ್ರೆ ಅದ್ರ ಮೇಲೆ ಈ ರೀತಿ ಫರ್ ಇರುತ್ತಲ್ಲ, ಅದನ್ನ ತೆಗೆದುಕೊಂಡು ಅದ್ರ ಶಿಲಾರಾಳಕ್ಕೆ ಅವ್ರು ಉಜ್ಜಿದಾಗ ಅದು ಕೂದಲಿನಂತಹ ಹಗುರ ವಸ್ತುವನ್ನ ಆಕರ್ಷಿಸುತ್ತೆ ಅಂತ ಅವ್ರಿಗೆ ತಿಳಿಯುತ್ತೆ. ನೀವು ಉಣ್ಣೆಯ ಅಥವಾ ಪಾಲಿಸ್ಟರ್ ಬಟ್ಟೆಗಳನ್ನ ದೇಹದ ಮೇಲಿಂದ ತೆಗೆದಾಗ ದೇಹದಲ್ಲಿನ ಕೂದಲು ನೇರವಾಗಿ ನಿಲ್ಲೋದನ್ನ ನೀವು ಗಮನಿಸಿರಬಹುದು. ಹಾಗೂ ಬೆಳಕು ಇಲ್ಲದಿದ್ದಾಗ ಸಣ್ಣ ಪ್ರಮಾಣದ ಕಿಡಿ ಹಾಗೂ ಚಿಟಿ ಚಿಟಿ ಶಬ್ದ ಕೇಳಿರಬಹುದು. ಬೆಂಜಮಿನ್ ಫ್ರಾಂಕ್ಲಿನ್ ಎಂಬ ಅಮೆರಿಕದ ವಿಜ್ಞಾನಿಯು ಸಾವಿರದ ಏಳ್ನೂರ ಐವತ್ತೆರಡರಲ್ಲಿ ಮಿಂ ಮಿಂಚು ಅಥವಾ ಲೈಟ್ನಿಂಗ್ ಮತ್ತು ಬಟ್ಟೆಗಳಿಂದ ಉಂಟಾದ ಕಿಡಿಗಳು ಎರಡು ಒಂದೇ ವಿದ್ಯಮಾನಗಳು ಎಂದು ಹೋಲಿಸಿ ತೋರಿಸಿದನು. ಸೊ ಮುಂದಿನ ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಈ ಒಂದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವ ವಿಷಯವನ್ನ ಹೇಳ್ತೀನಿ. ಸೊ ಬೆಂಜಮಿನ್ ಫ್ರಾಂಕ್ಲಿನ್ ಅನ್ನುವಂಥ ವಿಜ್ಞಾನಿ ಸಾವಿರದ ಏಳ್ನೂರ ಐವತ್ತೆರಡರಲ್ಲಿ ಈ ವಿಷಯದ ಬಗ್ಗೆ ಒಂದು ಮಹತ್ವರವಾದಂತಹ ವಿಷಯವನ್ನ ತಿಳಿಸಿ ಹೇಳ್ತಾರೆ. ಈ ಒಂದು ಅರಿವು ಮೂಡಲು ಸುಮಾರು ಎರಡು ಸಾವಿರ ವರ್ಷಗಳೇ ಬೇಕಾಯ್ತು ಜನರಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಅರಿವು ಮೂಡ್ಬೇಕು ಅಂತ ಹೇಳ್ತಾರೆ. ಸೊ ವಿಜ್ಞಾನ ಅನ್ನೋದಕ್ಕೆ ಎಷ್ಟು ಮೈಲಿಗಲ್ಲುಗಳನ್ನ ದಾಟಿ ನಮ್ಮನ್ನ ಬಂದು ತಲುಪಬಹುದು ನೀವು ಯೋಚಿಸಿ. ಈ ಹೋಲಿಕೆಗಳನ್ನ ಅರ್ಥ ಮಾಡ್ಕೊಳ್ಳಲು ಇಷ್ಟು ವರ್ಷಗಳ ಕಾಲ ಯಾಕ್ ತಗೊಂಡ್ರು ಅಂತ ಆಶ್ಚರ್ಯವಾಗಬಹುದು ನಿಮ್ಗೆ. ಮೇಲಿನ ಅನ್ವೇಷಣೆಗಳೆಲ್ಲವೂ ಹಲವಾರು ವ್ಯಕ್ತಿಗಳ ಸತತ ಪರಿಶ್ರಮದಿಂದ ಆಗಿರೋದು. ಕೆಲವು ಬಾರಿ ಇವುಗಳು ಬಹಳ ಸಮಯ ತೆಗೆದುಕೊಳ್ಬಹುದು. ಈಗ ನಾವೀಗ ವಿದ್ಯುತ್ ಆವೇಶ ಅಂದ್ರೆ ಎಲೆಕ್ಟ್ರಿಕ್ ಚಾರ್ಜಸ್ ಕೆಲವು ಗುಣಲಕ್ಷಣ ಮತ್ತು ಅವುಗಳಿಗೆ ಆಕಾಶದಲ್ಲಿ ಮಿಂಚಿನ ಜೊತೆ ಇರುವ ಸಂಬಂಧವನ್ನ ತಿಳಿಯೋಣ. ಈಗ ಒಂದು ಚಟುವಟಿಕೆಯ ಸಹಾಯದಿಂದ ನಾವು ವಿದ್ಯುತ್ ಆವೇಶದ ಗುಣವನ್ನ ಅಭ್ಯಾಸ ಮಾಡೋಣ. ಅದಕ್ಕೂ ಮೊದಲು ನಾವೆಲ್ಲ ಚಿಕ್ಕವರಾಗಿದ್ದಾಗ ಕೆಲವು ಆಟಗಳನ್ನ ನೆನ್ಪು ಮಾಡ್ಕೊಳ್ಳಿ. ಒಂದು ಪ್ಲಾಸ್ಟಿಕ್ ಅಳತೆ ಪಟ್ಟಿಯನ್ನ ಒಣಗಿದ ತಲೆ ಕೂದಲಿಗೆ ಉಜ್ಜಿ ಕಾಗದದ ಚೂರುಗಳ ಮೇಲೆ ಹಿಡಿದಾಗ ಕಾಗದದ ಚೂರುಗಳು ಆಕರ್ಷಿಸುತ್ತದೆ ಅಲ್ವಾ? ಆ ಇದು ಪ್ಲಾಸ್ಟಿಕ್ ಅಳತೆ ಪಟ್ಟಿಯನ್ನು ಆದ್ರೂ ಮಾಡ್ತಾ ಇದ್ವಿ, ಸ್ಕೇಲ್ ಬರೋದು, ಸ್ಕೇಲ್ ನಲ್ಲೂ ನಾವ್ ಅದೇ ಕೆಲ್ಸವನ್ನ ಮಾಡ್ತಾ ಇದ್ವಿ. ಸೊ ನಾನ್ ನಿಮ್ಗೆ ತೋರ್ಸಕ್ಕೆ ತೆಕ್ಕೋ ಬಂದೆ, ಒಂದ್ ನಿಮಿಷ ಇರಿ. ಈ ತರ ಸ್ಕೇಲ್ ನಮ್ಮೆಲ್ಲರ ಬಳಿ ಇರುತ್ತೆ. ಈ ಸ್ಕೇಲ್ ಅನ್ನ ಏನ್ ಮಾಡ್ತಾ ಇದ್ವಿ ನಾವು, ಈ ಒಣಗಿದ ತಲೆ ಕೂದ್ಲು ಇರ್ತಿತ್ತಲ್ಲ, ಅದಕ್ಕೆ ಚೆನ್ನಾಗಿ ಹಿಂಗ್ ಉಜ್ಜೋದು.
ಉಜ್ಜಿದ ನಂತರ ಕಾಗದ ಚೂರುಗಳ ಮೇಲೆ ಹಿಡಿದಾಗ ಅದು ಅಂಟ್ಕೊಂತಾ ಇತ್ತು. ಸೊ ನಾವೆಲ್ಲ ಏನಂತ ಇವಾಗ ತಲೆಗೆ ಚೆನ್ನಾಗಿ ಎಣ್ಣೆ ಹಾಕೋ ಬಂದಿದ್ರೆ ಆ ಎಣ್ಣೆಲಿ ಉಜ್ಜಿದ ತಕ್ಷಣ ಎಣ್ಣೆಯಿಂದ ಅದು ಹೀರಲ್ ಪಡ್ತಾ ಇದೀನೋ ಅಂಟ್ಕೊಂತಾ ಇದೀನೋ ಅಂತ ಹೇಳ್ತಾ ಇದ್ವಿ. ಆದ್ರೆ ಉಜ್ಜಿಕೆಯಿಂದ ಉಜ್ಜುವಿಕೆಯಿಂದ ಆವೇಶ ಭರಿತಗೊಳ್ಳುವಿಕೆ ಆಗತ್ತೆ ಅನ್ನೋದು ನಮ್ಗೆ ಗೊತ್ತಾಗಕ್ಕೆ ಸುಮಾರಷ್ಟು ವರ್ಷಗಳೇ ಬೇಕಾಯ್ತು. ಹಂಗಂದ್ರೆ ಏನು, ಇದೊಂದು ಚಟುವಟಿಕೆಯನ್ನ ನೀವ್ ನೋಡಿ, ಇದ್ರ ಎಕ್ಸ್ಪ್ಲನೇಷನ್ ನಾನು ಮುಂದಿನ ಕ್ಲಾಸ್ ನಲ್ಲಿ ನಿಮ್ಗೆ ಮಾಡ್ತಾ ಬರ್ತೀನಿ. ಚಟುವಟಿಕೆ ಹದಿನೈದು ಪಾಯಿಂಟ್ ಒಂದು ಏನ್ ಹೇಳುತ್ತೆ, ಒಂದು ಉಪಯೋಗಿಸಿದ ಪೆನ್ನಿನ ರೀಫಿಲ್ ಅನ್ನ ಪಾಲಿಥಿನ್ ತುಂಡಿಗೆ ರಭಸವಾಗಿ ಉಜ್ಜಿ ಸಣ್ಣ ಸಣ್ಣ ಕಾಗದದ ಚೂರುಗಳ ಹತ್ತಿರ ತನ್ನಿ. ರೀಫಿಲ್ ಅನ್ನ ಉಜ್ಜಿದ ತುದಿಯನ್ನ ನಿಮ್ಮ ಕೈ ಬೆರಳುಗಳಿಂದ ಅಥವಾ ಯಾವುದೇ ಲೋಹ ತಾಡಿಸಿದಂತ ಜಾ ತಾಡಿಸಿದಂತೆ ಜಾಗ್ರತೆ ವಹಿಸಿ. ಈ ಚಟುವಟಿಕೆಯನ್ನ ಚಿಕ್ಕ ಒಣಗಿದ ಎಲೆಯ ತುಂಡುಗಳ ಜೊತೆ, ಒಣಗಿದ ಸಿಪ್ಪೆಗಳ ಜೊತೆ ಮತ್ತು ಸಾಸಿವೆ ಬೀಜಗಳ ಜೊತೆಗೆ ಪುನರ್ವರ್ತಿಸಿ ನಿಮ್ಮ ವೀಕ್ಷಣೆಯನ್ನ ದಾಖಲಿಸಿ. ಸೊ ವೇರಿಯಸ್ ಥಿಂಗ್ಸ್ ಗಳ ಜೊತೆಗೆ ಇದನ್ನ ನಾವು ಮಾಡಿ ಅಂತ ಹೇಳ್ತಾ ಇದಾರೆ. ಸೊ ಈ ಚಟುವಟಿಕೆ ಮತ್ತೆ ಉಜ್ಜುವಿಕೆಯಿಂದ ಆವೇಶ ಭರಿತಗೊಳ್ಳೋದು ಇವುಗಳ ಬಗ್ಗೆ ನಾವು ಮುಂದಿನ ಕ್ಲಾಸ್ ನಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಜೊತೆಗೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್, ನಾವು ಯಾವ ಒಂದು ಪಾಠದ ಬಗ್ಗೆ ಮಾತಾಡ್ತಾ ಇದ್ವಿ, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳ ಕುರಿತಾದಂತಹ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಗೆ ಪ್ರಿಪೇರ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿಜ್ಞಾನದ ತರಗತಿನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.